ಕನ್ನಡ ಜಾಣಜಾಣಿಯರ ನಮಸ್ಕಾರ ರಾತ್ರಿ ಆಸನದಲ್ಲಿ ನಡೆದಂತ ಅದು ದುರಂತ ಇದೆಯಲ್ಲ ಅದು ನೋಡಿದ ತಕ್ಷಣ ಕೆಲವರಿಗೆ ಪರಮಾನಂದ ಆಗೋಯ್ತು ಖುಷಿಯಾಗೋಗ್ಬಿಡ್ತು ರಾತ್ರಿ ಕುಡ್ದದ್ದು ಎಣ್ಣೆನೇ ಇಳ್ದೋಗ್ಬಿಡ್ತೀವ್ರಿಗೆಲ್ಲ ಈ ಹುಲಿಗಳಿ ಸಿಂಹಗಳು ಹುಲಿಗಳು ಕರಡಿಗಳು ಕೋತಿಗಳು ಕಪಿಗಳು ಇವ್ ಪರಮಾನಂದ ಏಯ್ ಮಂಡ್ಯ ಮದ್ದೂರಾಯ್ತು ಆಸನ ಸಿಕ್ತು ನಮ್ಮ ಕೈವಶ ದಂಡೆ ಯಾತ್ರೆ ಒಂಟು ಬಿಡೋದು ಇವಾಗ ದಂಡಿ ಗಾಳಿ ಕಟ್ಕೊಂಡು ದಂಡೆ ಯಾತ್ರೆ ಒಂಟು ಪಡೋದು ಅಂತೇಳಿ ಎಲ್ಲ ಪಟಾಲ ನಮಗೆ ಹೇಳಿ ರೆಡಿ ಮಾಡಿ ಇವರು ಕಾಕಿ ಚೇಟಿಗೆ ಇಸ್ತ್ರಿ ಹಾಕೊಂಡು ಭಾಷಣ ಬರ್ಕೊಂಡು ಮೂರು ಮೂರು ಸಲ ತಿರುವಾಕಿ ಹುರ್ವಡ್ದು ಹುರ್ವಡ್ದು ಎಲ್ಲ ರೆಡಿ ಮಾಡ್ಕೊಂಬಿಟ್ರು ಯಾವ ಮಟ್ಟಕ್ಕೆ ಗೊತ್ತಾ ನಿಮಗೆ ಈ ಎಮ್ಮೆ ದನ ಸತ್ತೋಗ್ಬಿಟ್ರೆ ಊರಿಂದ ಹೊರ್ಗಡೆ ಬಿಸಾಕ್ತಾರೆ ಈ ಸಿಟಿ ಗೊತ್ತಿರಲ್ಲ ಮಳ್ಳಿಗಳಲ್ಲಿ ಊರಿಂದ ಹೊರಗಡೆ ಬಿಸಾಕ್ತಾರೆ ಈ ರಣಹದ್ದುಗಳು ಕಾಯ್ತಾ ಇರ್ತವೆ ರಣಹದ್ದುಗಳು ವೃಷ್ಟಾನ್ನ ಭೋಜನ ಸಿಪ್ಪಿಡ್ತು ತಿಂದು ಹಾಕೊಡ್ಬೇಕು ಅಂತ ಹೇಳ್ಬಿಟ್ಟು ಕಾಯ್ತಾ ಆ ಥರ ರೆಡಿ ಆಗ್ಬಿಟ್ರು ಹತ್ರಕ್ಕೋಗಿ ನೋಡ್ತಾರೆ ಅವನು ಡ್ರೈವರ್ ಟ್ರಕ್ ಡ್ರೈವರು ಹೊತ್ಸಿದ್ನಲ್ಲಪ್ಪಾ ಅವ್ನು ಸಾಬ್ರಲ್ಲ ಅಂದ್ರೆ ಗಡ್ಡ ಬಿಟ್ಟಿಲ್ಲ ಅವನು ಟೋಪಿ ಹಾಕಿಲ್ಲ ಸಾಬ್ರಲ್ಲ ಈ ಸಮಾಜ ಸ್ವಸ್ಥ್ಯವನ್ನು ನೆಮ್ಮದಿಯನ್ನ ಸಹಬಾಳವನ್ನ ಬರ ಬಳಸುವ ಬಯಸುವ ಪ್ರತಿಯೊಬ್ರು ಸಹ ಆ ರಾತ್ರಿ ಘಟನೆ ಕಿವಿ ಬಿತ್ತ ತಕ್ಷಣ ಕಣ್ಣಾರ ನೋಡಿದ ತಕ್ಷಣ ಏನು ಗೊತ್ತಾ ಪಾಪ ಅಲ್ಲಿ ಎಷ್ಟು ಜನ ಸತ್ರು ಎಷ್ಟು ಜನಕ್ಕೆ ಏಟಾಯಿತು ಏನು ಕತೆ ಅದು ನಿಮ್ಗೆ ಪಟ್ಟಂಗೆ ಬರಲಿಲ್ಲ ಬಂದಿದ್ದು ಅವ್ನ್ ಮೊದಲು ನೋಡ್ರಿ ಸಾಬ್ರ ಏನು ಅಂತ ಹೇಳ್ಬ್ರ ಅಬ್ಬಾ ಸಾಬ್ರ ಅಲ್ವಲ್ಲ ಅಂತ ಅಂದ್ರೆ ಇವ್ರು ಆ ಮಟ್ಟಕ್ಕೆ ಭಯ ಹೊಡ್ಸಿದ್ರು ಸಮಾಜದಲ್ಲಿ ಅಂತ ಕಿತಾಪತಿ ಮಾಡಿದ್ರು ಒಂದು ಪಕ್ಷ ಮುಸ್ಲಿಮ್ ಆಗಿದ್ರೆ ಇಷ್ಟ ಇಡೀ ಕರ್ನಾಟಕ ಹತ್ಕೊಂಡು ಧಗ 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 ಅಂತ ಉರ್ದು ಹೋಗ್ಬೋದು ಇಷ್ಟಕ್ಕೆ ನೋಡಿದ್ರೆ ಅವ್ರ ಮಾತುಗಳು ಹೆಂಗಿತ್ತು ಅಂತ ಹೇಳ್ಬೇಕು ಮನೆ ಕಾಯ್ತಾ ಇದ್ರು ಉರ್ಸಾಕ್ಬಿಡ್ತಾ ಇದ್ದರು ಇದ್ರು ಅದ್ಕೋಸ್ ಹಬ್ಬ ಸಾಬ್ರಲ್ವಲ್ಲ ಸತ್ತರದಲ್ಲ ಸಾಬ್ರಲ್ವಲ್ಲ ಅಂತ ಯಾಕೆ ಅಂದ್ರೆ ಎಲ್ಲಿ ಇಡೀ ಕರ್ನಾಟಕ ಹತ್ತಿಸ್ತಾರ ಬೆಂಕಿ ಅಂತ ಹೇಳಿ ಇವತ್ತು ಯಾರಿಗೆ ಬರ್ತಾರೆ ಅವ್ರ ಮನೆಗೆ ಯಾರಿಗೆ ಬರ್ತಾರೆ ಏಯ್ ಸಿ ಟಿ ರವಿ ಥೂ ಅಯೋಧ್ಯ ಕಣ ನೀನ್ ಲೋಫರ್ ನೀನು ಈ ಯಾವ ಭಾಷೆ ಉದ್ರು ಕಮ್ಮಿನೇ ಆಗೋಯ್ತು ಕೈ ಕತ್ರಿಸ್ತಾನಂತೆ ಕತ್ತರಿಸ್ತಾನಂತೆ ಬಾರ ನೋಡೋಣ ನೀನ್ ಕತ್ರ ನೋಡೋಣ ಕೊಡೋ ನಿನ್ ಮಗನ ಕಲ್ಲವ ಮಚ್ಕೊಡವ ಅಯ್ಯೋ ಕಂತ್ರಿಗಳ ನೀವೆಲ್ಲ ಹೊಡಿತೀರಲ್ಲ ಡೈಲಾಗ್ಗಳು ಕೊಡ್ರೋ ನಿನ್ ಮಕ್ಳಿಗೆ ಕೊಡ್ರೋ ಮಚ್ಕೊಡ್ರೋ ಲಾಂಗ್ ಕೊಡ್ರೋ ಇಳಸ್ರ ಬೀದಿಗೆ ಕಚ್ಚಡಗಳ ತಂದು ಯಾವ ಅಮಾಯಕರ ಮಕ್ಕಳು ತಗೋ ಬಲಿ ತಗದಲ್ವ ಲೋಫರ್ಗಳ ಯಾರೋ ಬರ್ತಾರ ಇವಾಗ ಯಾವನ್ ಬರ್ತಾನೆ ಅವ್ರ ಗೋಲಾಟ ನೋಡಕ್ ಆಗ್ತಾ ಬೇಕಿತ್ತಾನೆ ಇದು ರೀ ಹಬ್ಬಗಳು ಖುಷಿ ತರ್ಬೇಕ್ರಿ ನೆಮ್ಮದಿ ಸಡಗರ ಸಂಭ್ರಮ ತರಬೇಕು ರಕ್ತ ಅಲ್ಲರಿ ದ್ವೇಷ ಅಲ್ಲರಿ ತರಬೇಕಾಗಿರೋದು ಏನ್ ಗಣೇಶ ಈಗ ಕೂರಿಸ್ತಾವ್ರೇನ್ರೀ ಈ ಹಯೋಗ್ನ ಮಕ್ಕಳು ಊಟಕ್ಕಿಂತ ಮುಂಚೆನೂ ಕೂರಿಸ್ತಾವ್ರಲ್ರಿ ಏನ್ರಿ ಆಗಿತ್ತು ಸಮಸ್ಯೆ ನಾವು ಚಿಕ್ಕ ಗಣೇಶನ ಕೂರಿಸಿದೀವಿ ಇಷ್ಟಿ ಸಿಲ್ದರ್ ಈಗ ಯಾಕ್ರಿ ಸಮಸ್ಯೆ ಇಷ್ಟಿ ಸಿಲ್ದ್ರ ಮುಸ್ಲಿಂಗಳು ಇಷ್ಟಿ ಸಿಲ್ದ್ರ ತೊಂದರೆ ಕೊಡದ್ರ ಮುಸ್ಲಿಂಗಳು ಈಗೇನು ತೊಂದರೆ ಕೊಡ್ಬಿಡ್ತಾರೆ ನಿಮ್ಗೆ ಈಗೇನ್ ಮಾಡ್ಬಿಡ್ತಾರೆ ನಿಮ್ಮನ್ನ ಯಾವತ್ತಿಂದ ಸಹ ಗಣೇಶನ್ ಕುರ್ಸ್ಕೊಂಡ್ಬಿಡ್ತಾ ಇದ್ವಿ ಯಾವತ್ತಾರು ಒಂದು ಸಮಸ್ಯೆ ಇತ್ತು ಇದೀ ಇದೆ ಹಾಸನ ಮಂಡ್ಯ ಈ ಭಾಗದಲ್ಲಿ ಒಂದು ಚೂರು ಈಗೇನಪ್ಪಾ ಆಗೋಯ್ತು ಯಾವನ್ ಕೊಡ್ರಿ ಅವ್ರ ಮನೆಗೆ ಏನ್ರಿ ಪಾಪ ಚಿಕ್ಕ ಚಿಕ್ಕ ಮಕ್ಕಳು ಇನ್ನು ಅದು ಎಂಟತ್ತು ಜನ ಅಂತ ಹೇಳ್ತಾ ಇದಾರೆ ಮತ್ತೆ ಅರ್ಧ ಜೀವ ಆಗಿರರು ಕೈ ಇಲ್ದವರು ಕಾಳಿಲ್ದವರು ಯಾರ್ ಬರ್ತಾರೆ ನೀಗ್ ಹೆಂಡ ಕುಡಿದ್ ಮಲಗಿದ್ರಿ ಕಚಡಾಗಳ ನೀವು ರಾತ್ರಿ ಹೆಂಡ ಕುಡ್ದ್ ಮಲಗಿದ್ರಿ ಕೊಡಿ ಇಂದು ನಾವೆಲ್ಲ ಒಂದು ಅಂತ ಕೊಡ್ರಪ್ಪ ನನ್ ಕೋಟಿ ಕೊಡಿ ನಿಮ್ ಸಂಪಾದನೆಯಿಂದ ಕೊಡಿ ಅಯೋಗ್ಯ ತಂದು ಅವ್ರ ಮನೇಲಿ ಕೊಡ್ರಿ ಎಷ್ಟ್ ಜನ ಆಧಾರ ಆಗಿದ್ರು ದುಡಿಯೋ ಅದೇನೋ ಇಂಜಿನಿಯರಿಂಗ್ ಕಾಲೇಜ್ ಹುಡುಗರಿದ್ರು ಅಂತಾರೆ ಕನ್ಸ್ಕೊಳ್ತಾ ಇದ್ರು ನನ್ನ ಮಗ ದುಡಿತಾನೆ ಸಂಪಾದನೆ ಮಾಡ್ತಾರೆ ಕೊನೆಗಾಲದ ಸಾಕ್ತಾರೆ ಅಂತ ಹೇಳ್ಬಿಟ್ಟು ಅಂತಾರೆಲ್ಲ ತೆಗೆದು ಬಿಟ್ರಲ್ಲ ಡಿಜೆ ಅಂತೆ ಡಿಜೆ ದಯವಿಟ್ಟು ಸರ್ಕಾರ ಒಂದು ಸಣ್ಣ ಒಂದು ಸಣ್ಣ ಏನು ಹೇಳ್ತಾರೆ ಒಂದು ತನಿಖೆ ಮಾಡಿಸ್ಲಿ ಒಂದು ವರದಿ ತರಿಸ್ಕೊಳ್ಳಿ ಎಲ್ಲೆಲ್ಲಿ ಹಬ್ಬರದ ಜೆಗಳನ್ನ ಹಾಕಿದ್ರು ಅಲ್ಲೆಲ್ಲ ಆರೋಗ್ಯದ ತಪಾಸಣೆ ಮಾಡಿಸ್ಲಿ ಮೊನ್ನೆ ಒಂದು ವಿಡಿಯೋ ನೋಡ್ತಾ ಇದ್ದೆ ನಮ್ಮ ನಮ್ಮ ಸ್ನೇಹಿತರು ನಗೆ ಹೊಡಾಕಿಲ್ಲ ಒಂದು ಕಡೆ ಹಾಕಿದ್ರು ಅವ್ನು ತೊಂಬತ್ತೈದು ಪರ್ಸೆಂಟ್ ಕಿವಿ ಹೊಂಡೋಗ್ಬಿಟ್ಟಿದೆ ಅವ್ನು ಯೂಕ ಕಿವಿನೇ ಹೊಂಡೋಗ್ಬಿಟ್ಟಿದೆ ಕಿವಿ ತಮಟೆ ಇಲ್ಲ ಅಂತ ಎಷ್ಟು ಜನಗಳಿಗೆ ಈ ತರ ಆಗಿದೆ ಹೃದಯ ಸಂಬಂಧಿ ಇಷ್ಟು ಪ್ರಾಬ್ಲಮ್ ಆಗಿದೆ ಸಣ್ಣ ಸರ್ವೆ ಆಗಬೇಕ್ರಿ ಒಂದು ಸರ್ವೆ ಮಾಡಿಸ್ಬೇಕು ಮಾಡಿಸ್ಲೇಬೇಕದ್ನ ಡಿ ಜಿ ಅಲ್ದ್ರೆ ಗಣೇಶ್ ಆಗಲ್ವಾ ಇಷ್ಟುಸ ಕೂಸ್ಕೊಂಬಂದಿವಲ್ರಿ ನಮ್ಮ ಜನಪದ ಕಲೆಗಳು ಅರಿಕತೆಗಳು ಗೊಂಬೆ ಆಟಗಳು ನಾಟಕಗಳು ಇದು ಮನ ಮನಸ್ಸಿಗೆ ಖುಷಿ ಕೊಡ್ತಾ ಇರಲ್ವಾ ಫ್ಯಾಮಿಲಿ ಕೂತ್ಕೊಂಡು ನೋಡ್ತಾ ಇರಲ್ವಾ ಕೆಲವರು ಹೇಳ್ತಾರೆ ಮನರಂಜನೆ ಮನರಂಜನೆ ಬರೀ ಹುಡುಗರಿ ಮಾತ್ರನಾ ಹೆಂಡ ಕುಡ್ಕೊಂಡು ಕುಣಿಯರಿ ಮಾತ್ರ ಮನೋರಂಜನಾ ಹೆಣ್ಮಕ್ಳಿಗೆ ಬೇಡವಾ ವಯಸ್ಸಾಗಿದ್ರ ಬೇಡವಾ ಅವ್ರಿಗೂ ಮನೋರಂಜನೆ ಬೇಕಪ್ಪಾ ಅವ್ರು ಬಂದು ನಿಂತಾರೆಗ ಕುಣಿತಾರ ಅವರು ಒಂದು ಹರಿಕತನೋ ನಾಟಕನೋ ಗೊಂಬೆ ಆಟನೋ ಅಥವಾ ಜನಪದ ಹಾಡು ಕುಣಿತಗಳ್ನೋ ಮಾಡಿದ್ರೆ ಎಲ್ಲರೂ ಖುಷಿಯಾಗಿಟ್ಕೊಂಡು ನೋಡ್ತಾರೆ ನಿಮ್ಮ ಉದ್ದೇಶ ಈ ಹಮಾಯಕ ಹುಡುಗರನ್ನ ಬೀದಿಗೆ ಬಿಟ್ಬಿಟ್ಟು ನಿಮ್ಮ ಓಟಿನ ರಾಜಕಾರಣ ಮಾಡುವ ನಿಮ್ಮ ತೆವಲ್ ತೀಸ್ಕೊಳುವ ಅಯೋಗ್ಯ ಚಿಂತನೆಗಳು ಕಚ್ಚಡಗಳ ನೀವು ಉದ್ದೇಶ ಅದು ಮನರಂಜನೆ ಅಲ್ಲ ಭಕ್ತಿ ಅಂತೆ ಭಕ್ತಿ ಇದು ಕೆರೆಗಳು ಬೆಂಗಳೂರು ಕೆರೆಗಳು ತಗೊಂಡ್ ಗಣೇಶನ ಹೆಂಗೆ ಸಾಕಿದ್ರಪ್ಪ ಈ ರವಿಯವು ಅಶೋಕ ಈ ಸಿಂಹ ಅವನ್ ಯಾವನ ಹೆತ್ನಾಳು ಕತ್ತು ವಯಸ್ಸಂ ವಯಸ್ಸಾಗಿದೆ ಲೇ ಎತ್ನಾಳು ನಿನ್ಗೆ ನಿನ್ವಿ ಎರಡು ಗಂಡು ಮಕ್ಳು ಇದ್ದಾಳು ನಿನ್ನ ಮಕ್ಳು ಹಂಗಲ್ವ ನಿನ್ನೊಬ್ಬರು ಮಕ್ಕಳು ಇಷ್ಟು ಪ್ರಜೋದನೆ ಕೊಡ್ತೀರಾ ಲೇ ಅಯೋಗ್ಯ ಎತ್ನಾಳು ನಾನು ಈ ತರ ಯಾವತ್ತೂ ಮಾತಾಡಲ್ಲ ಯಾರಿಗೂ ಅಷ್ಟು ಕೋಪ ಇದೆ ನಿನ್ಗೆ ಅಶೋಗ್ಯ ಕಂತ್ರಿ ಬಾರ ಅಲ್ಲಿ ಗಣೇಶ ಬರತಕ್ಕೆ ತಗ ಬಿಸಾಕ್ತವ್ರೆ ಕಾಲಲ್ಲಿ ತುಣಿತಾವ್ರೆ ಲೋಫರ್ಗಳ ನಿಂತ್ಕೊಳ್ಳಿ ನೀವಲ್ಲಿ ನಿಂತ್ಕೊಂಡ್ರ ಲೋಫರ್ಗಳ ನೀವು ಅವ್ರತ್ರ ಗೌರವದಿಂದ ಮರ್ಯಾದೆಯಿಂದ ಗಣೇಶನ ಇಸ್ಕೊಂಡು ನೀವು ದೀರಿಗ್ ಬಿಡ್ರಿ ತುಣಿತಾವ್ರೆ ಅವಮಾನ ಅವಮಾನಲ್ವಾ ಅಲ್ಲಿ ಹುಚ್ಚ ಹೋದ್ ಹೇಳ್ದು ಆಜಾದ್ ತಗ ಬಿಸಾಕ್ತಾವ್ರೆ ಅದು ಅವಮಾನ ಅಲ್ವಾ ನಿಮ್ಗೆ ಕಚ್ಚಡ ತಂದು ಇದು ಅವಮಾನ ಆಗೋಗ್ಬಿಡುತ್ತೆ ನಿಮ್ಗೆ ಅಯೋಗ್ಯರು ತಂದು ರೇ ಗಣೇಶನ್ ಕುರ್ಸಿದ್ ಯಾಕ್ರಿ ಸಾರ್ವಜನಿಕವಾಗಿ ಗಣೇಶನ್ ಕೂರ್ಸಿದ್ ಯಾಕೆ ಮಾಡಿದ್ರು ಅದೇ ಒಂದು ಕತೆ ಹೊಡಿತಾರೆ ಸ್ವತಂತ್ರ ಚಳವಳಿಯಲ್ಲಿ ಎಲ್ಲರನ್ನೂ ಒಟ್ಟು ಮಾಡೋಕ್ಕೋಸ್ಕರ ಬಾಲಗಾರ ತಿಲಕ್ ಅವ್ರು ಕೂರಿಸಿದ್ರು ಅಂತ ಅದು ಸುಳ್ಳಿನ ಕತೆ ಅದು ಬೇರೆನೇ ಕತೆ ಇದೆ ಆಮೇಲೆ ಹೇಳೋಣ ಇದು ಕತೆ ಕಟ್ಟಿದ್ರಷ್ಟೇ ಅದು ಬೇರೆನೇ ಕತೆ ಇದೆ ಇರ್ತೀನಿ ಆಯ್ತು ನಿಮ್ಮ ಸುಳ್ಳಿನ ಕತೆ ನಿಜ ಅನ್ಕೊಳಣ ಅದೇ ಸರಿ ಅನ್ಕೊಳನಪ್ಪ ಸ್ವತಂತ್ರ ಬಂತಾನೆ ಎಲ್ಲ ಆಗೋಯ್ತಾನೆ ಮನೇಲಿ ಕೂಸ್ಕೊಳ್ರಿ ಇಂದ್ಮೇಲೆ ಬೇಡ ಸಾರ್ವಜನಿಕವಾಗಿ ಇವತ್ತು ಗಣೇಶ ಅನ್ನೋದು ಖುಷಿ ನೆಮ್ಮದಿಯನ್ನ ಸಂತೋಷವನ್ನ ಜೀವವನ್ನ ತಗೋತಾ ಇದೆ ಅಂದ್ರೆ ನಮ್ಗೆ ನೆಮ್ಮದಿ ಬಲಿ ಕೊಡ್ತಾ ಇದೆ ಜೀವ ಜೀವಗಳನ್ನ ಬಲಿ ಕೊಡ್ತಾ ಇದೆ ಅಂದ್ರೆ ಮನೇಲಿ ಕೂರಿಸಿ ನೀವು ನಿಮ್ಮ ಮನೆ ಚಿಕ್ಕ ಚಿಕ್ಕ ಗಣೇಶನ ಕೂರಿಸಿ ಮನೇಲಿ ಕೂರಿಸಿ ಒಂದು ಬಕೆಟ್ ನೀರೊಳಗೆ ಬಿಡಿ ಆ ನೀರು ಕರಗಿದ ಮತ್ತೆ ತಗೊಂಡು ನೀರನ್ನ ಗಿಡಕ್ಕೆ ಬಿಡಿ ಗಿಡಕಾಕಿ ಆಗೋಯ್ತಾನ ನಿಮ್ಗದು ಬೇಡ ಇಷ್ಟು ದಿವಸ ಕೂರಿಸ್ಕೊಬಂದ್ ಗಣೇಶ ಇವತ್ತೇನಪ್ಪ ಈ ಇತ್ತೀಚೆಗೆ ಇತ್ತೀಚಿನ ಕಾಲದ ಯಾಕೆ ಯಾಕೆಷ್ಟೊಂದು ಕಿರ್ಕಾಕ್ತ ಅವನ್ ಯಾವನ ಕೆಲವರು ನನಗೆ ಕಾಮೆಂಟ್ಗಳು ಹಾಕ್ತಾರೆ ಗಣೇಶ ನಾನು ಕೇಳಿದ್ನಲ್ಲ ನನ್ಗೆ ಯಾಕೆ ನಿಮ್ಮ ಬೇರೆ ಬೇರೆ ವೈದಿಕ ಆಚರಣೆಗಳಲ್ಲ ಡಿಜೆ ಬಳಸಲ್ಲ ಇದಕ್ ಮಾತ್ರ ಬಳಸ್ತಾರೆ ಒಂದೊಂದು ಅಂತೆ ಒಂದೊಂದು ಕುನೊಂದು ಗಣೇಶಿಂಗ್ ಯಾವ್ ತಪ್ಪ ಇತ್ತು ಡಿ ಜೆ ಬಳಸೋ ಯಾವ ಕಾಲದಿಂದ ಇತ್ತು ಖುಷಿ ಕುಣಿತಾರಂತೆ ಬೇರೆಯವ್ರಿಗೆ ಸಹ ಮನೋರಂಜನೆ ಮಾಡುವನ್ರಿ ವಯಸ್ಸಾದ್ರಿಗೆ ಯಾರ ಬರ್ತಾರ ಅವ್ರ ಮನೆಗೆ ಯಾರ ಗೋಲಾಟ ನೋಡಕ್ಕಾಗುತ್ತೇನ್ರಿ ಗೊತ್ತಿಲ್ಲ ನಮ್ಗಲ್ಲಿ ಆ ಲೈಟ್ ಹೊಡಿತು ಅಂತಾರೆ ಅಷ್ಟೊತ್ನಾ ಅಷ್ಟು ಸರಿ ರಾತ್ರಿಯಲ್ಲಿ ಗಣೇಶ ಏನಿತ್ತು ಕೊಡಬಾರ್ದು ಪೊಲೀಸ್ನವರು ಪರ್ಮಿಷನ್ ಕೊಡಬಾರ್ದಾಯ್ತು ಅವರಿಗೆ ಸರಿ ರಾತ್ರಿ ಗಣೇಶ ಅದು ಸುಮ್ಮನೆ ಹೋದ್ರೆ ಕುಣ್ಕೊಂಡು ಮೆರ್ಕೊಂಡು ಆ ಲೈಟ್ ಅಲ್ಲಿ ಹೊಡಿತು ಅವನಿಗೆ ಡ್ರೈವರ್ಗೆ ಹೊಡಿತು ಏನೋ ಎತ್ತನೋ ಹೊಟ್ಟರೆ ತಪ್ಪು ಸರಿ ಆಮೇಲೆ ಸರ್ ದಯವಿಟ್ಟು ಅರ್ಥ ಮಾಡ್ ತಪ್ಪು ಸರಿ ಆಮೇಲೆ ಜೀವ ಹೋಯ್ತಲ್ಲ ಬರಲ್ವಲ್ಲ ಆಯ್ತು ಒಂದೇ ತಪ್ಪು ಡ್ರೈವರ್ ತಪ್ಪು ಜೀವ ಹೋದ್ವಲ್ಲ ಇವಾಗ ಚಿಕ್ಕ ಚಿಕ್ಕ ಹೋದ್ರು ಎಂತೆಂತರು ಹೋದ್ರು ನಾನ್ ಕೇಳೋದು ದಯವಿಟ್ಟು ತಾಯಿ ಅಂದ್ರು ಅರ್ಥ ಮಾಡ್ಕೊಳ್ಳಿ ಈ ಲೋಫರ್ಗಳಿದಾರಲ್ಲ ಈ ಕಂತ್ರಿಗಳು ಇವರು ಓಟಿಗೋಸ್ಕರ ಇವ್ರ ತೆವಲಿಗೋಸ್ಕರ ಮಕ್ಕಳ ಅಮಾಯಕ ಮಕ್ಕಳು ಬಲಿ ಕೊಡ್ತಾರೆ ನೀವುಗಳು ನಿಮ್ಮ ಮಕ್ಕಳನ್ನ ಬಿಡಬೇಡಿ ಬಿಡಬೇಡಿ ದಯವಿಟ್ಟು ಜೀವ ಹೋಗುತ್ತೆ ಏನು ನೋಡಿ ಅದ್ಯಾವುದೋ ಒಂದು ಹುಡುಗಿ ಪಾಪ ಮದ್ದೂರಲ್ಲಿ ಇದು ಕೋತ್ ಮಾತಾಡ್ತಿತ್ತಲ್ಲ ಕೊನೆಗೆ ಅವ್ರಿಗಿನ ಬಯಲು ಮಾಡಾಕಿದ್ರು ಯಾರು ಬರಲಿಲ್ಲ ತೀಗ ಒರೆಸ್ಕೊಂಡು ಹೊಂಟ್ರಲ್ಲ ಎಲ್ಲ ಕಂಟ್ರಿಗಳು ಹೊಂಟರು ತೀಗಾ ಒರೆಸ್ಕೊಂಡು ಅಲ್ಲಿ ಗಣೇಶನ್ ತುಣದು ಉಚ್ಚಗೊಂಡಿಲ್ಲ ಎಷ್ಟು ಏನು ತೊಂದರೆ ಇಲ್ಲ ಇವರಿಗೆ ಇಲ್ಲಿ ಒಂಚೂರು ಹೆಚ್ಚು ಕಮ್ಮಿ ಆಗ್ತದೆ ತೊಂದರೆ ಮುಸ್ಲಿಮ್ ಆಗಿದ್ರೆ ಇಷ್ಟೊತ್ತಿಗೆ ಇಡೀ ಕರ್ನಾಟಕ ತಂದು ಉರೀತಿದ್ರಲ್ಲಪ್ಪ ಯಾವ ಮಟ್ಟಕ್ಕೆ ತಂದ್ಬಿಟ್ರಿ ಅಯೋಗ್ಯರು ತೊಂದರೆ ನಾಚಿಕೆ ಆಗಬೇಕು ದಯವಿಟ್ಟು ಈಗ್ಲಾದ್ರು ಈಗ್ಲಾದ್ರೂ ಅರ್ಥ ಮಾಡ್ಕೊಳ್ಳಿ ಬೇಡ ಇದು ಇದು ಬೇಡ ಖುಷಿಯಾಗಿ ಕುವೆಂಪುಗೇನೋ ಈಗ ಸರ್ಕಾರ ಏನೋ ಭಾರತ ರತ್ನ ಕೊಡಿ ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರಕ್ಕೆ ಮಾಡ್ತಾ ಇದೆ ಅಂತ ಕುವೆಂಪು ಹೇಳಿ ಸರ್ವ ಜನಾಂಗದ ಶಾಂತಿಯ ತೋಟ ಹಾಳು ಮಾಡ್ಕೊಳ್ಳೋಕ ಬೇಡ ನಮ್ಮ ಮನೆ ಹಾಳಾಗ್ತಾ ಇದೆ ನಮ್ಮ ಮನೆ ಮಕ್ಕಳು ಹಾಳಾಗ್ತಾವ್ರೆ ಜೀವ ಹೋಗ್ತಾ ಇದೆ ಈ ಅಯೋಗ್ಯ ಮಕ್ಕಳಲ್ಲಿ ನೆಮ್ಮದಿ ಆಗೋ ಇನ್ಮೇಲೆ ದಯವಿಟ್ಟು ಇಂತ ಚಳವಳಿನೋ ಮತ್ತೆ ಚಳವಳಿ ಅಂತ ಕರೆಯಕ್ಕಾಗುತ್ತ ಚಳವಳಿ ಅಂತಾರೆ ಯಾವನಾದರೂ ಈ ಕೋತಿ ಆಟ ಈ ಕಪಿಚಿಷ್ಟೆ ಮಾಡಕ್ಕೆ ನೀವು ಹೋಗೋ ದಯವಿಟ್ಟು ಯಾರಾದ್ರೂ ನಿಮ್ಗೆ ಪ್ರಚೋದನೆ ಕೊಟ್ಟರೆ ನಿಮ್ಗೆ ಹೇಳಿದ್ರೆ ಈ ರಾಜಕಾರಣಿಗಳಿದಿರಲ್ಲಪ್ಪ ನಿಮ್ಗೆ ಬಂದು ಬಂದು ಭಾಷಣ ಮಾಡೋದಲ್ಲ ಸಿಂಹ ಅವ್ನು ಯಾವನೋ ಯತ್ನಾಳನ ಎಡಬಿಡಂಗಿ ಈ ರವಿ ಕೈ ಕಡಿತೀನಿ ಕಾಲು ಕಡಿತನು ಇಂಥರಿಗೆಲ್ಲ ಫಸ್ಟ್ ಹಣ ಮುಂದಾಳ ತೋಯ್ಸೋಕೆ ನಿಮ್ಮ ಮಕ್ಳು ಕಳಿಸಿ ನಿಮ್ಮ ಮಕ್ಳು ಕಳಿಸಿ ಅವ್ರಿಗೆ ಕಲ್ಕೊಡಿ ಅವ್ರಿಗೆ ದೊಣ್ಣೆ ಕೊಡಿ ಅವ್ರಿಗೆ ಮಚ್ಚ ಕೊಡಿ ನಿನ್ಗಳನ್ನ ನಾವು ನಿಂತ್ಕೋತೀವಿ ಅಂತೇಳಿ ಅವ್ರಿಗೆ ಫಸ್ಟ್ ಕೊಡಿಸಿ ಅವ್ರ ಕೈ ಒಡಿಸಿ ಅದರಿಂದ ನಿಂತ್ಕೊಡಿ ಅಯೋಗ್ಯರ್ತಂದು ತೆಗೆದುಬಿಟ್ರಲ್ಲ ಜೀವನ ನಾಚಿಕೆ ಆಗ್ಬೇಕು ಗಣೇಶನ ಪ್ರೀತಿ ಆಗುತ್ತಾ ಇದು ಯಾವ ಯಾವ ಧಾರ್ಮಿಕ ರೀ ನಿಮ್ಗೆಲ್ಲಾ ನಿಮ್ಮ ನೀವ್ ಹೇಳುವ ವೈದಿಕ ಅಥವಾ ಹಿಂದೂನ ಯಾವ ಫಿಲಾಸಫಿಗಳು ಹೇಳೋದು ಋಷಿಮುನಿಗಳು ತಪಸ್ ಮಾಡ್ತಿದ್ರು ಅಂದ್ರೆ ಪ್ರಶಾಂತತೆ ನೆಮ್ಮದಿ ಪ್ರಶಾಂತವಾಗಿ ಇದ್ಯಾವ ಧಾರ್ಮಿಕತೆ ಇದ್ಯಾವ ಭಕ್ತಿ ಇದು ಎಲ್ಲೇತಿದ್ರಲ್ಲಿ ಇನ್ನು ಮೇಲಾದ್ರೂ ಪಾಠ ಕಲಿಬೇಕು ಇನ್ನು ಮೇಲಾದ್ರೂ ಪಾಠ ಕಲೀರಿ ಬೇಡ ಇದು ಜೀವಾನಿ ಬೇಡ ಎಷ್ಟು ದಿನ ಪರ್ಮೆಂಟೇ ಬದುಕ್ಬಿಡ್ತೀವಿ ಅಂದ್ರೆ ಎಲ್ರು ಯಾವ ಗೋತಿ ಗೊತ್ತಿಲ್ಲ ಅದೇ ನಿಮ್ಮದೇ ಬದುಕೊಂಡು ಸತ್ ಹೋದನ ಈ ಒಡದಾಟ ಮಾಡ್ಕೊಂಡು ಇನ್ನೊಮ್ಮೆ ದ್ವೇಷ ಮಾಡ್ಕೊಂಡು ನಿಮ್ಮದೇ ಹಾಳು ಮಾಡ್ಕೊಂಡು ಮನೆಯರ್ನು ಬೀದಿ ತಂದು ಸುಡುಗಾಡು ಹಣ ಸುಡುಗಾಡು ಹಣ ಆಗ್ತಾ ಇದ್ರಲ್ರಿ ಬೇಡ ಹುಡುಗಾಡು ಹಣ ಗೌರವದಿಂದ ಸಹಾಯಣ್ಣ ಸತ್ ರೀ ಸುಡುಗಾಡು ಹಣ ಬೇಡ ನಮಸ್ಕಾರ